ಕಮೆಂಟ್ಸ್ ನೋಡಿ ತಲೆ ತಿರುಗಿಬಿಟ್ಟೈತೆ ನಾನು. ಇನ್ನೊಂದು ವಿಷಯ ಏನಂದ್ರೆ, ನಮ್ಮ ಮಮ್ಮಿ ಕೆಲ್ಸಕ್ಕೆ ಹೋಗ್ಯಾರ. ಅಯ್ಯಯ್ಯಯ್ಯ.
ನಾವು ಏನದ್ ನಾವು ಏನ?
ಮೊನ್ನೆ ಯಾರು ತಿಂದೀವಿ? ತುತ್ತವ್ವ ತುತ್ತವ್ವ ನಮ್ಮ ಮನೆಗೆ ಬಾರವ್ವ. ನಮ್ಮ ಪ್ರೀತಿ ವಿಶ್ವಾಸಕ್ಕೆ ನಾವು ಸದಾ ಚಿರಋಣಿಯಾಗಿರ್ತೀವಿ. ವಾಪಸ್ ನೋಡ್ರಿ, ನಮಗೆ ನಾವೇ ಅಸಹ್ಯ ಮಾಡ್ಕೊಳಕತ್ತೀವಿ. ಡ್ಯಾನ್ಸ್ ಬರ್ಲಾರ್ದ ಡ್ಯಾನ್ಸ್.
ದಯವಿಟ್ಟು ಕೈ ಮುಗಿದು ಹೇಳ್ಕೊತೀನಿ ನನ್ನ ಮಕ್ಕಳ್ರೆ ನಿಮ್ಗ.
ಮಸ್ತಲ್ಲಿ ಮ್ಯಾಕ್ಸಿಮಮ್ ಮಸ್ತ್. ಏ ಏ ಏ ಏ. ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome back to Crazy Couples YouTube channel. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಲ್ಲರೂ ಹೆಂಗದಿರಿ? ಲಾಸ್ಟ್ ವಿಡಿಯೋ Crazy couples ಒಳಗೆ ದೀಪಾ ಪ್ರೆಗ್ನೆಂಟ್ ಅಂತ ಮಾಡಿದ್ವಿ. ಆ ಕಮೆಂಟ್ಸ್ ನೋಡಿ ತಲೆ ತಿರುಗಿಬಿಟ್ಟೈತೆ ನಾನು. ಅಷ್ಟು ಕಮೆಂಟ್ಸ್ ಬಂದವು ಮಾತಾಡೋದ್ರ ಬಗ್ಗೆ. ಈಗ ಒಂದು ಸ್ವಲ್ಪ ಕೆಲಸ ಐತಿ, ಹೊರ ಹೊಂಟಿ ನಾನು. ದೀಪಾ ಒಂದು ಪೂಜೆ ನಡೆದೈತಿ, ಪೂಜೆ ಮಾಡಾಕತ್ತಾಳ. ಆಕಿಂದೆಲ್ಲ ಪೂಜೆ ಮುಗ್ದಿಂದ ಅಷ್ಟೊತ್ತಿಗೆ ನಂದು ಕೆಲಸ ಮುಗ್ದೈತಿ, ವಾಪಸ್ ಬರ್ತೀನಿ. ಹೊರಗೆ ಒಂದು ಸ್ವಲ್ಪ ಬಂದು ಒಂದು ವಿಡಿಯೋ ವಿಡಿಯೋ ಮಾಡಬೇಕು, ಅವೆಲ್ಲ ಮಾಡೋಮ್ರಿ. Let's go guys. ಜೊತೆಯಲ್ಲಿರ್ರಿ, ಜೊತೆಯಾಗಿರ್ರಿ, ಬರ್ರಿ. ಬಜಾರ್ಗೆ ಹೋಗಿ ಈಗ ಜಸ್ಟ್ ಬಂದೀನಿ ನೋಡ್ರಿ ಮನೆಗೆ. ದೀಪ ಏನು ಮಾಡಕತ್ತಾಳ ಅಂದ್ರ ಅಕ್ಕಿ ಹಸನ್ ಮಾಡಕತ್ತಾಳ, ಅಡ್ಗೆ ಮಾಡಾಕ.
ಅಕ್ಕಿ ಹಸನ್ ಮಾಡಕತ್ತ.
ಅಡ್ಗೆ ಮಾಡ್ತಾಳೆ, ಈಗ ಊಟ ಮಾಡ್ತೀವಿ. ಇನ್ನೊಂದು ವಿಷಯ ಏನಂದ್ರೆ, ನಮ್ಮ ಮಮ್ಮಿ ಕೆಲ್ಸಕ್ಕೆ ಹೋಗ್ಯಾರ. ಎಷ್ಟು ಹೇಳಿ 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 ಸಾಕಾಯ್ತು ನಮ್ಮ ಮಮ್ಮಿಗೆ. ಆದರೂ ನಾ ಮನ್ಯಾಗಿದ್ರೆ ನನಗೆ ಆಗಲ್ಲ, ಮೈಕೈ ನುಸಾವು, ಸೊಂಟ ಹಿಡ್ಕೊಳತ್ತ, ಕಾಲು ಬ್ಯಾನೆ ಆಗುತ್ತ, ನನಗೆ ತಲೆ ಸುದ್ದಿರಲ್ಲ, ಅದು ಸುದ್ದಿರಲ್ಲ. ಎಷ್ಟೋ ಸಲ ಎಷ್ಟೋ ಜಗಳ ಆಗಿ ಒಂದು 15-20 ದಿನ ಅದ್ರ ಸಂಬಂಧ ಜಗಳಾಡಿ ಪಗಾಡಿ ಸಾಕಾಗಿ, ಆಯ್ತು ಹೋಗಂತೇಳಿ ಹೋತ್ನಂತ ಹೋಗ್ಯಾರ ಸಾಕಾಗಿ.
ಏಯ್
ಬಂದಿಂದ ಏನಂತಾರೆ ಕೇಳು, ಏನೇನು ತಂದೀನಿ ನೋಡ್ರಿ. ಕಲ್ಲಂಗಡಿ ತುಂಬ್ಕೊಂಬಂದ್ಬಿಟ್ಟಿನಿ.
ಹ್ಮ್ ಹ್ಮ್
ನಮ್ಮ ದೋಸ್ತ್ ಕಲ್ಲಂಗಡಿ ಕೊಟ್ಬಿಟ್ಟ.
ಎಷ್ಟು ಯಾರು ಸೂಡ್ ತರ್ಬೇಕು ಇಲ್ಲಿ ಕಿರ್ಸಾಯಿ ಒಂದ್ ಸೂಡ್ ಯಾರಿಗೆ ಸಾಲತ್ತದ?
ಹೇಳ್ಬೇಕಿಲ್ಲ ನೀನು ಮೊದಲ?
ಗೊತ್ತಾಗಂಗಿಲ್ಲ, ಇಟ್ ಆಸಿಂದ ಇಟ್ಟಾಗತ್ತಂತ ಹೇಳಿನಿಲ್ಲ.
ಇಲ್ಲ ಆತು. ಏ ಈಗಿನ ಪೂರ್ತಿಯಾಗ ಮತ್ತೆ ಮಧ್ಯಾಹ್ನ ತರುಮಂತ ಮುಂದೊಂದು ಇಟ್ಕೊಂಡಿನಿ. 3 ಸಾಲ ಇಲ್ಲಿ ಅದಕ್ಕೆ ದೀಪನ್
ತಳಗ್ ಡಾಕ್ಯುಮೆಂಟ್ಸ್ ಹೆಂಗ್ ಇಡ್ತಾರ ಯಾರು?
ಏನಾಗಲ್ಲ ಅವಳು. ಕುಚ್ नहीं होता ये खाने को क्या बना रही?
ಬ್ಯಾಳಿ ಸಾರು, ಇದು ಅನ್ನ.
ಬ್ಯಾಳಿ ಸಾರು ಅನ್ನ. ಈ ವಿಡಿಯೋ ಮಾಡ್ಬೇಕು ನಾವು. ದೀಪ ಚಂದ ರೆಡಿ ಆತ, ಒಂದು ವಿಡಿಯೋ ಮಾಡ್ಬೇಕು.
ಬಂದ್ ತಗೊಂಬಂದು ರೆಡಿ ಮಾಡ್ಯ ನೋಡ್ರಿ ಕಲ್ಲಂಗಡಿ.
ಒಂದು ಫುಲ್ ಕಲ್ಲಂಗಡಿ,
ಒಂದು ಫುಲ್ ಕಲ್ಲಂಗಡಿ ಬಕಾಸುರ್. ನಾವು ಏನದ್ ನಾವು
ಮೊನ್ನೆ ಯಾರು ತಿಂದೀವಿ, ಆದ್ರೆ ಸ್ವಲ್ಪ ಸಣ್ಣ ಇದ್ದವು.
ಸಣ್ಣ ಇದ್ದು ದೊಡ್ಡ ಅದ. ಹಡ್ಡಿ ಹಡ್ಡಿ ನನಗೆ ಭಾಳ ಅಂದ್ರೆ ಇದೇ ನೋಡ್ತೀವಿ ಇಷ್ಟ ಅಂದ್ರೆ. ನನಗೆ ಹಣ್ಣೊಳಗೆ ಕಲ್ಲಂಗಡಿನೇ ಇಷ್ಟ.
ಗಪ್ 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 ತಿನ್ನು, ಹೊಟ್ಟೆ ತಂಪಾಗ್ಬಿಡುತ್ತೆ.
ನೋಡ್ರಿ, ಖತಮ್ ಮಾಡಿಬಿಟ್ಟಿವಿ ಒಂದು ದೊಡ್ಡ ಕಲ್ಲಂಗಡಿ. ಇಬ್ರ ಸೇರ್ಸಿ ಬರೀ. ನಾವು Crazy couples ಅಲ್ಲ, ಬಕಾಸೂರ್ ಕಪಲ್ಸ್. ರೀಲ್ಸು ಮಾಡಕ್ಕೆ ರೆಡಿ ಆಗೀವಿ. ಒಂದು ರೆಡಿ ಡ್ಯಾನ್ಸಿಂದ ಒಂದು ವಿಡಿಯೋ ಮಾಡ್ಬೇಕಂತ ರೆಡಿ ಆಗೀವಿ. ಅದಕ್ಕಿಂತ ಮುಂಚೆಗೆ ಒಂದು ರೀಲ್ಸ್ ಮಾಡಿಡ್ಬೇಕಂತ ಹುಡುಗಿ ಕರ್ಸೀವಿ ನಾವು. ಬಾ ಸಣ್ಣ ಸಾವ್ಕಾಸ್ ಬಾ. ಹಾಂ, ಸುಮ್ಮ ಹಂಗೆ ಒಂದು ರೀಲ್ಸ್ ಮಾಡ್ಬೇಕು ಅನ್ಕೊಂಡಿದ್ವಿ. ರೆಡಿ ಆಗೀವಿ, ಪ್ರೇಮನು ರೆಡಿ ಆಗ್ಯಾನ.
ತುತ್ತವ್ವ ತುತ್ತವ್ವ ನಮ್ಮ ಮನೆಗೆ ಬಾರವ್ವ, ತುತ್ತು ತಿಂದು ಹೋಗವ್ವ, ತುತ್ತವ್ವ ತುತ್ತವ್ವ.
ಸಾವ್ಕಾಸ್ ಬಾ. ಆಕಿ ಈಕಿನ ಹೆಸರು ಸಾನ್ವಿ ಅಂತ ನೋಡ್ರಿ.
ತುಂಬ ಹೋಗು.
ನೀ ಹತ್ಕೊಂಬ, ನಾ ಹತ್ಕೊಂಬರ್ತಾನ.
ಈ ರಾತ್ರಿ 1ಕ್ಕೆ ಈ ಹುಡುಗಿ ರಾತ್ರಿ ನ್ಯೂ ಇಯರ್ 1ಕ್ಕೆ 2ಕ್ಕೆ ಇಲ್ಲ ಅಡ್ಡಾಡಿ ನಾನು ಏನ್ ಮಾಡ್ತೀನಿ.
ಈಗ ರೆಡಿ ಆಗೀವಿ. ಅಂಜ್ಕಿಲ್ಲರ್ ಅಡ್ಡಾಡ್ತಾಳ ಆಕಿ.
ಹುಡ್ರಿ ಎಲ್ಲ ಹಿಂಗೆ ಇಲ್ಲಿ ದಗ್ ದಗ್ ದಗ್.
ಹೌದು,
ನಾನು ಇಲ್ಲಿಂದ ಈಗ ಈ ರೋಡಿಂದ ಆ ರೋಡಿಗೆ ಹೋಗ್ಬೇಕಂದ್ರೆ ಚಪ್ಪಲ್ ಇರ್ಲಾರ ಹೋಗಕ್ಕಾಗಲ್ಲ. ಹಿಂಗೆ ಕುಂಟ್ಕೋತ ಹಿಂಗೆ ಹಿಂಗೆ ಇಟ್ಕೋತ ಹೋದ್ ಹೊಡ್ ದಿಗಿ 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 ಓಡ್ತಾವ, ದಿಗಿ ದಿಗಿ ಓಡ್ ಬರ್ತಾವ.
ನಾವು ಸಣ್ಣರ್ದ ಹಿಂಗಪ್ಪ. ಬಾ ಸಾವ್ಕಾಸ್ ಬಾ.
ನಾವು ಹಂಗೆ ಇದ್ವಿ, ಈಗ ಯಾಕೆ ಹಂಗಾಗಿ ಗೊತ್ತಿಲ್ಲ.
ತಕೈತಾ ಬಾ. ಬಾ, ಹತ್ಕೊಂಡ್ ಕುಂದ್ರ. ನನಗೆ ಯಾಕೆ ಮೈಕ್?
ನೀನು ಮಾತಾಡ್ಬೇಕು, ನಿಂದು ಇರುತ್ತೆ, ಬರ್ತೀನಿ ತಡಿ ಅಂತ.
ನಿಂದೊಂದ ಶೂಟ್. ಹಾಂ, ಓಕೆ, ಈಗ ಒಂದು ರೀಲ್ಸ್ ಮಾಡ್ಬಿಡ್ತೀವಿ.
ಹಿಂಗೆ ಮೇಕಪ್ ಮಾಡ್ಕೋಬೇಕು.
ರೀಲ್ಸ್ ಮಾಡಿ. ಹಾಂ,
ರಿಸೀವರ್ ಅದು ಮೈಕ್ ಇಲ್ಲಿ.
ಅಲ್ಲ, ಮೈಕ್ ಐದು ಬಿಡ್ಬೋದು. ಒಂದು ಶೂಟ್ ತೊಗೊಂಡ್ಬಿಡ್ತೀವಿ ಸದ್ದ. ಪಾಪ ಕರ್ಕೊಂಡು ಕುಂದ ತಳಗ.
ಇಲ್ಲಿ ಹೊರಗೆ ಕುಂದ್ರಲ್ಲ.
ನಮ್ಮ ಮ್ಯಾಗಿನೂ ಕುಂತೈತಿ ಮ್ಯಾಗಿ.
ರೀಲ್ಸ್ ಮಾಡಕ್ಕೆ ಹೋಗಿದ್ವಿ ಮೇಲೆ, ಒಂದು ಎರಡು ಶಾರ್ಟ್, ಒಂದು ಎರಡು ಸೀನ್ ತೊಗೊಂಡ್ವಿ. ಅದ್ರೊಳಗೆ ಒಂದು ಸೀನ್ ಮ್ಯೂಸಿಕ್ ಐತೆ, ಅದು ಹಿಂಗೈತಿ. ಅದು ಸ್ಲೋ ಮೋಷನ್ ಒಳಗೆ ಒಂದು ವಾಕ್ ಬಂದೀನಿ, ಹಿಂಗೆ ಕೂದಲಾಡ್ಸ್ಕೊಂಡು ನಡ್ಕೋತ ಬಂದೀನಿ. ಸುಮ್ಮ ಬರ್ಬೇಕಿಲ್ಲ, ಅದು ಹಾಡಾಡಕತ್ತಾವ. ಹಂಗೆ ಮಾಡ್ಕೋತ ಬಂದಾಳ, ಅದು ಹಿಂಗೆ ಹಿಂಗೆ ಬಂದಂಗೆ ಆಗೈತೆ ಅದು. ಮ್ಯಾಗ ಮಾಡಾಕತ್ತಿದ್ವಿ, ಅಲ್ಲಿ ಮಂದಿ ಬಂದ್ಬಿಟ್ರು, ಅದಕ್ಕೆ ತಳಗೆ ಬಂದು ಈ ಸತ್ ಹೋಗ್ತೀವಿ. ಹುಡ್ರು ಗಿಡ್ರು ಶಾಲೆ ಹುಡ್ರು ಎಲ್ಲರೂ ಬಂದ್ಬಿಟ್ರು. ಅಟ್ ಜಲ್ದಿ ಟೈಮ್ ಹೋಗ್ತೈತಿ ಇವತ್ತು, ಹೌದಿಲ್ಲ?
ನಾಲ್ಕು ತಿರುಗಿ.
4 ಆಯ್ತು. ಪಟ್ಟನ ರೀಲ್ಸ್ ಮಾಡಿಕೊಂಡು ಆ ಬಟ್ಟೆ ಎಕ್ಸ್ಚೇಂಜ್ ಮಾಡ್ಕೊಂಡು ಬರಕ್ಕೆ ಹೋಗಿದ್ದೆ ದೀಪಂದು. ಅವರು 24 ಅವರ್ಸ್ ಆಗ್ಬೇಕು ಬಿಲ್ ಜನ್ರೇಟ್ ಆಗಾಕ. ಮತ್ತು ಒಳ್ಳೆ 4ಕ್ಕೆ ಹೋಗ್ಬೇಕು. ಈಗ 5-6ಕ್ಕೆ ಹೋಗ್ಬೇಕು. ಯಾರಿಗಾರು ಹಿಡ್ಕೊಂಡು ರೀಲ್ಸ್ ಮಾಡಬೇಕು. ರೀಲ್ಸ್ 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 ಸ್ವಲ್ಪ ತಲೆ ಓಡ್ಸಾಕತ್ನಿ. ಹೆಂಗೆ ಮಾಡ್ಬೇಕು, ಹೆಂಗೆ ಶೀನ್ ತೊಗೋಬೇಕು, ಹೆಂಗೆ ಶಾರ್ಟ್ ತೊಗೋಬೇಕು, ಹೆಂಗೆ ಡ್ಯಾನ್ಸ್ ಮಾಡಬೇಕು, ಯಾವ ಸಾಂಗ್ ಹಾಕ್ಬೇಕು, ಯಾವ ಮ್ಯೂಸಿಕ್ ಹಾಕ್ಬೇಕು, ಹೆಂಗೆ ಸ್ಲೋ ಮೋಷನ್ ಮಾಡಬೇಕು, ಹೆಂಗೆ ಫಾಸ್ಟ್ ಮೋಷನ್ ಮಾಡಬೇಕು, ಎಲ್ಲ ಸ್ವಲ್ಪ ತಲೆ ಓಡ್ಸಾಕತ್ನಿ.
ನೋಡಮ್ಮ ಏನೇನಾಗುತ್ತೆ. ಪೂರಿತ್ತ ಪೂರಿ ಬಂದ್ಲು, ಟ್ವಾಯ್ ಟ್ವಾಯ್ ಪೂರಿತ್ತ ಪೂರಿ ಬಂದ್ಲು.
ವಿಡಿಯೋ ಮಾಡಕ್ ಮ್ಯಾಗ ಬಂದೀವಿ. ಒಂದೆರಡು ಶೂಟ್ ಆಯ್ತು, ಇನ್ನೊಂದೆರಡು ಮಾಡಬೇಕು. ಈ ಹುಡುಗನ ಕರೆ ಮಾಡ್ಸಕತ್ತೀವಿ ನೋಡ್ರಿ ಕ್ಯಾಮ್ರಾಮ್ಯಾನ್. ಹಾಂ,
ಏನು ಏನ ತರ ಕಳ್ಸಿಯಲ್ಲ?
ಅವ್ರ ಕೈಯಾಗ ಕೊಟ್ಟಿದ್ದಾನ.
ಏನು
ಇದು ಹಿಂಗ ಹಿಂಗ ಮೂರ್ತಿ ಗತಿ ಇರ್ತದ.
ಬ್ರಾಸ್ಲೆಟಾ?
ನಮ್ಮ ಕ್ಯಾಮ್ರಾಮ್ಯಾನ್ ಇವನೇ, ಅವನೇ ಮಾಡತ್ತಂತ ಪಾಪ ಹುಡುಗ. ವಿಡಿಯೋ ಮಾಡಿದ್ವಲ್ರಿ, ಆ ಹುಡುಗಿ ಕೂಡ ಅಲ್ಲಿ ನಿಂತಾಳ ನೋಡ್ರಿ, ಸಾನ್ವಿ ಅವ್ರ ಮನೆ ಅದೇ.
ನೆಟ್ವರ್ಕ್ ಇಲ್ಲ, ಇದು ಹಾಟ್ಸ್ಪಾಟ್ ಆನ್ ಮಾಡು.
ಅಕ್ಕ ಅಕ್ಕ ಆಕಿ ಕರ್ಕೊಂಡ್ ವಿಡಿಯೋ ಮಾಡಿರಿ.
ಮಾಡೀನಿ. ಹ್ಮ್.
ನೀನು ದನಿ ಏನು ಒಲೆ ಯಾಕೋ ಆಗಾಕತ್ತೈತಲ್ಲ. ಮುಗಿಸಿದ್ವಿ ಈಗ ವಿಡಿಯೋ ರೀಲ್ ಶೂಟ್ ಮಾಡಿಕೊಂಡು ವಾಪಸ್ ನೋಡ್ರಿ. ನಮಗೆ ನಾವೇ ಅಸಹ್ಯ ಮಾಡ್ಕೊಳಕತ್ತೀವಿ. ಡ್ಯಾನ್ಸ್ ಬರ್ಲಾರ್ದೆ ಡ್ಯಾನ್ಸ್ ಮಾಡೋದು, ಬರೋರ್ಗತಿ ನಾಟಕ ಮಾಡಿ ಕುಣದು ನಾವೇ ಅಸಹ್ಯ ಮಾಡ್ಕೊಳಂಗಾತ್ ನಮ್ಗೆ. ಇರ್ಲಿ ನೋಡು, ಹೆಂಗಿದ್ರು ಕಾಮಿಡಿನೇ ಅಲ್ಲ ಮಾಡಾಕತ್ತಿದ್ ನಾವು. ಇದು ಕಾಮಿಡಿಯಾಗೇ ಇರಲಿ, ನಗಿರ್ಲಿ ನಗಿರಿ ಅಂತ ಪೋಸ್ಟ್ ಮಾಡ್ತೀವಿ ನೋಡ್ರಿ. ಸ್ವಲ್ಪ ನಗಂಗೆ ಆಗಿರ್ಬೋದು, ಡ್ಯಾನ್ಸ್ ಎಕಡೆ ಕಡೆ ಮಾಡೀವಿ, ಅಣಿ ಉಣಿ ಕುಣಿ ಕಾಣುವಂತ. ಓಕೆ ಗೈಸ್, ಬರ್ರಿ ಮೇನ್ ಟಾಪಿಕ್ ಈಗ ಬರೋಮು. ಕಮೆಂಟ್ಸ್ ಬಗ್ಗೆ ಹೇಳ್ಬೇಕಂತ ವಿಡಿಯೋ ಮಾಡಿದ್ದು. ಹೆಂಗೆ ಇತ್ತಪ್ಪ ಕಮೆಂಟ್ಸ್ ಅಂದ್ರೆ, ಹೆಂಗೆ ಅನಿಸ್ತಪ್ಪ ನಮಗಂದ್ರೆ, 1600 ಕಮೆಂಟ್ಸ್ ಒಂದೇ ದಿನದಾಗ, ಎರಡೇ ದಿನದಾಗ 1600 ಅಂದ್ರೆ ಅದು ಸಾಮಾನ್ಯ ವಿಷಯ ಅಲ್ಲ ಅದು ನಮಗೆ. 1600 ಕಮೆಂಟ್ಸ್, ಅದು ಎಲ್ಲ ಕಂಗ್ರ್ಯಾಚುಲೇಷನ್ಸ್ ಕಂಗ್ರ್ಯಾಚುಲೇಷನ್ಸ್. ನಮಗೂ ಭಾಳ ಖುಷಿ ಆಯಿತು.
ಮತ್ತ್ ಸ್ವಲ್ಪ ಜನ ಸಜೆಷನ್ ಕೊಡಂದ್ರೆ ಎಲ್ಲಾರು ಕೊಟ್ಟಾರ.
ಹಾಂ, ಎಲ್ಲರೂ ಕಪಲ್ಸ್ ಲಾಗೊಳಗೂ ಅದ್ರಾಗ ಬಿಟ್ಟಿವಿ, ಅದ್ರಾಗೂ ಹೇಳಿರಿ, ಇದ್ರಾಗೂ ಹೇಳಿರಿ.
Thanks ಎಲ್ಲರಿಗೂ, ಯಾರ್ಯಾರು ಕೊಟ್ಟಾರ.
ಭಾಳ ಜನ ಏನೇನು ತಿನ್ನಬೇಕು ಏನೇನು ತಿನ್ನಬಾರ್ದು ಅದ್ರ ಬಗ್ಗೆನೂ ಮಾತಾಡೀರಿ. ಅವು ಎಷ್ಟು ಕಂಗ್ರಾಟ್ಸ್ ಅದಾವ ಅಂದ್ರೆ ಅದ್ರೊಳಗೆ ನಮಗೆ ಇದು ಗೊತ್ತಾಗಿಲ್ಲ. ಅದ್ರೊಳಗೆ ಯಾವ್ದಾರ ಒಂದು ಏನರ ಬೇರೆ ಕಮೆಂಟ್ ಇತ್ತಂದ್ರೆ ಅದು ಕಾಣಂಗೇ ಇಲ್ಲ ನಮ್ಮ ಕಣ್ಣಿಗೆ. ಆ ಥರ ಅಷ್ಟು ಕಮೆಂಟ್ಸ್ ಅದಾವು. ಭಾಳ ಅಂದ್ರೆ ಭಾಳ ಖುಷಿ ಆಯಿತು. ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ನಾವು ಸದಾ ಚಿರಋಣಿಯಾಗಿರ್ತೀವಿ ಅಂತ ಹೇಳ್ತೀವಿ. ಕಮೆಂಟು ಎಷ್ಟು ಜನಕ್ಕೆ ರಿಪ್ಲೈ ಮಾಡೋಕ್ಕಾಗತ್ತೆ ಅಷ್ಟು ಜನಕ್ಕೆ ಮಾಡೀನಿ. ಸ್ವಲ್ಪ ಜನಕ್ಕೆ ರಿಪ್ಲೈ ಮಾಡೀನಿ, ಸ್ವಲ್ಪ ಜನಕ್ಕೆ ಲೈಕ್ ಮಾಡೀನಿ, ಒಂದು ಕಮೆಂಟ್ ಪಿನ್ ಮಾಡೀನಿ. ಎಲ್ಲರಿಗೆ thanks ಅಂತ ಎಲ್ಲರೂ ನೋಡಿರಿ ಅನ್ಕೋತೀವಿ. Thank you so much. ಪ್ರೀತಿ ನಿಮ್ಮ ಏನು ಹೇಳೋಕ್ಕಾಗಲ್ಲ ಅದ್ರ ಬಗ್ಗೆ.
ಇಷ್ಟು ದಿನ ಹೆಂಗೆ ತೋರ್ಸ್ಕೊಂಬಂದಿದ್ರಿ ಪ್ರೀತಿ ಎಲ್ಲ ನಮ್ಗೆ, ಈಗ ಮುಂದೂ ಹಂಗೆ ತೋರಿಸ್ತೀನಿ ಅಂತ ಹೇಳಕ್ ಇಷ್ಟಪಡ್ತೀವಿ.
ಎಲ್ಲ ಭಾಳ ಖುಷಿ ಆಯ್ತು ಕಮೆಂಟ್ಸ್ ನೋಡಿ. ಎಲ್ಲ ಯಾವುದೋ ಒಂದು ಕಮೆಂಟ್ಸ್ನು ನಮಗೇನು ಬೇಜಾರಾಗುವಂಗೆ ಏನಿರಲಿಲ್ಲ, ಎಲ್ಲನೂ ಇದು ಇತ್ತು.
ನಮ್ಕಿಂತ ಜಾಸ್ತಿ ನೀವೇ ಖುಷಿ ಪಟ್ಟಿರಿ.
ಭಾಳ ಕಾಯಕತ್ತಿದ್ವಿ ನಾವು, ಇಂಥ ವಿಷಯ ಕೇಳಕ್ಕೆ ಕಾಯಕತ್ತಿದ್ವಿ ಕಾಯಕತ್ತಿದ್ವಿ ಅಂತಂದ್ರಿ, ಕಂಗ್ರಾಟ್ಸ್ ಅಂದಿರಿ. ಅದ್ರಾಗ ನಮ್ಕಿಂತ ನೀವು ಖುಷಿ ಪಟ್ಟಿರೇನೋ ಅನ್ಕೋತೀವಿ ನಾವು, ಅಷ್ಟು ಖುಷಿಯಾಗಿರಿ ಎಲ್ಲರೂ.
ಏನೋ ಒಂದು ಪ್ರೀತಿ ನಿಮ್ಮದು, ಅದ್ರ ಬಗ್ಗೆ ಮಾತಾಡೋಕೆ ಇದು ಇರಲ್ಲ. ಎಷ್ಟು ಮಾತಾಡಿದ್ರು ಕಮ್ಮಿ. ಅದ್ರ ಬಗ್ಗೆ ಹಂಗೆ ಹಿಂಗೆ ಎಷ್ಟು ಹೊಗಳಿದ್ರು ಕಮ್ಮಿನೇ ಆ ಪ್ರೀತಿ ಬಗ್ಗೆ. ನಿಷ್ಕಲ್ಮಶ ಮನಸ್ಸಿನ ಪ್ರೀತಿ ಅಂತಾರಲ್ಲ, ನಾವು ಯಾರು ನಾವು ಏನು ಗೊತ್ತಿರ್ಲಾರ್ದ ಪ್ರೀತಿ ಮಾಡ್ತಿರಲ್ಲ. ನಾವು ಪದೇ ಪದೇ ಅದನ್ನೇ ಹೇಳ್ಕೊತ ಹೋದ್ರೆ ನಿಮಗೂ ಬೇಜಾರಾಗೋದು ಬೇಡ. ಎಲ್ಲರಿಗೂ thanks, thank you so much, love you all. ಹಿಂಗೆ ಸಪೋರ್ಟ್ ಮಾಡ್ತಾಯಿರ್ರಿ, ಬಡವ್ರ ಮಕ್ಕಳನ್ನ ಬೆಳೆಸ್ರಿ ಅಂತ ಕೇಳ್ಕೊತೀವಿ ಅಷ್ಟೇ. ಫ್ರೆಂಡ್ಸ್, ನಮ್ಮ ಅವ್ವ ಬಂದವಳು ನೋಡಿ ಫ್ರೆಂಡ್ಸ್. ಎಲ್ಲಿಗೆ ಹೋಗಿದ್ರಂತ ಕೇಳ್ರಿ ಫ್ರೆಂಡ್ಸ್. ಯಾಕವ್ವ ಎಲ್ಲಿಗೆ ಹೋಗಿದ್ದೇವ?
ಹಾ ಹಲೋ, ಕೆಲ್ಸಕ್ಕೆ ಹೋಗಿದ್ನಪ್ಪ.
ಯಾಕೆವ್ವ?
ಸುಮ್ಮ ಮನ್ಯಾಗ ಕುಂತು ಕುಂತು ಬೇಸರ ಆಗತ್ತಪ್ಪ, ಅದಕ್ಕಂತ ಹೋಗಿದ್ದೆ.
ಮನ್ಯಾಗ ಕುಂತ್ ಕುಂತ್ ಬೇಸರ ಆಗತ್ತೆ. ಮನ್ಯಾಗ ಕುಂತ್ ಕುಂತ್ ಬೇಸರ ಆದ್ರೆ ಇಲ್ಲಿ ಅಡ್ಡಾಡ್ಬೇಕು, ಟಿವಿ ನೋಡ್ಬೇಕು, ನಮ್ಮ ಜೊತೆ ವಿಡಿಯೋ ಮಾಡ್ಬೇಕು, ಅಲ್ಲಿ ಇಲ್ಲಿ ಕುಂತು ಮಾತಾಡ್ಬೇಕು. ಅದು ಬಿಟ್ಟು ಕೆಲ್ಸಕ್ಕೆ ಯಾಕೆ ಹೋಗ್ತೀವಿ ನೀನು?
ನನಗೆ ಬೇಸರ ಆಕೈತಿ ಮನ್ಯಾಗ ಕುಂದ್ರಾಕೆಲ್ಲ. ನಾನು ಒಂದು ಸ್ವಲ್ಪ ಕೆಲಸ ಮಂದಿ ಹೋಕ್ಕಾರ ಇಲ್ಲೇ ಓಣ್ಯಾಗ, ಅದಕ್ಕಂತೇಳಿ ಉಳ್ಳಾಗಡ್ಡಿ ಹಚ್ಚಾಕಂತ ಹೋಗಿದ್ದೆ. ಎಲ್ಲಾರು ಪಲ್ಯ ಹಚ್ಚೋದು, ತಿನ್ನೋದು, ಇದು ಮಾಡೋದು ಮಾಡ್ತಾರ, ಹೋಗುದು ಸುಮ್ಮನೆ. ನೀವೇನು ನನಗೇನು ಕಮ್ಮಿ ಮಾಡ್ರಿಯಪ್ಪ, ರಗಡ ಐತಲ್ಲ.
ಕಮ್ಮಲ್ಲ. ಆಮೇಲೆ ಮತ್ತೆ ಅವ್ರು ನನಗೆ ಬೈತಾರ,
ನಿನಗೆ ಯಾಕೆ ಬೈತಾರ ಅವರು?
ನಿನ್ನ ಕೆಲ್ಸಕ್ಕೆ ಕಳ್ಸಾಕತ್ತೀನ ಅಂತ ನನಗೆ ಬೈತಾರ ಅವ್ರು.
ಇಲ್ಲಪ್ಪ, ನನ್ನ ಮಗನ ಕಡೆ ಏನೇನೇನೇನೇನೇನು ತಪ್ಪಿಲ್ಲ, ದೊಡ್ಡ ಮಗನ ಕಡೆ ತಪ್ಪಿಲ್ಲ, ಸಣ್ಣ ಮಗನ ಕಡೆ ತಪ್ಪಿಲ್ಲಪ್ಪ. ದಯವಿಟ್ಟು ಕೈ ಮುಗಿದು ಹೇಳ್ಕೊತೀನಿ ನನ್ನ ಮಕ್ಕಳ್ರೆ, ನಿಮ್ಗೆ ನನಗೆ ನನ್ನ ಕಷ್ಟ ನನಗೆ ಗೊತ್ತು. ನನಗೆ ಕುಂದ್ರಾಕ ಆಗಂಗಿಲ್ಲ, ಕುಂತ್ರ ಕೈ ಕಾಲು ಹಿಡ್ಕೋತಾವು, ತಲೆ ಬ್ಯಾನಿ ನೂಸುತ್ತ, ತಲೆ ನೂಸುತ್ತ. ಇಲ್ಲಿಕಂದ್ರೆ ಮನ್ಯಾಗ ಕುಂತ್ರಂದ್ರ ಮಠಕ್ಕೆ ಹೋಗ್ಬೇಕಂತ ನಂಗೆ ಅನ್ಸುತ್ತ.
ಹ್ಮ್.
ಅದ್ರ ಸುಮ್ಮ ಹೋಗ್ತೀನಿ.
ಮದುವೆ ಆಗಿ ಮಕ್ಕಳಾಗಿ ಮಕ್ಕಳು ಮಕ್ಕಳಾಗಿ ಮಕ್ಕಳಿಗೆ ಮತ್ತೆ ಇನ್ನ ಮಕ್ಕಳಾಗಕತ್ತಾವ. ಈಗ ಮಠಕ್ಕೆ ಹೋಗೋ ಪ್ಲಾನ್ ನಮ್ಮ ಒಂದು. ಓಕೆ, ದೀಪಾ ಬಜ್ಜಿ ಮಾಡಕತ್ತಾಳ, ಬನ್ನಿ ಬಜ್ಜಿ ಹೆಂಗಾಗ್ಯಾವ ನೋಡು. ಮಸ್ತಲ್ಲಿ ಮ್ಯಾಕ್ಸಿಮಮ್ ಮಸ್ತ್. ಏ ಏ ಏ ಏ ವಾವ್. ಪಾಲಕ
ಮಾಡ್ತೀನಿ.
ಹಾಯ್ ಹೇಳು.
ಹಾಯ್ ಎಲ್ಲರಿಗೂ, ಬಜ್ಜಿ ತಿನ್ನೋ ಬರ್ರಿ.
ಬಜ್ಜಿ ಮಾಡಕತ್ತಾಳ, ನಾನು ತಿನ್ನಾಕತ್ತೀನಿ. ಕ್ರಿಸ್ಪಿ ಆಗ್ಯಾವ. ವಾವ್, ಮಸ್ತ, ಸೂಪರ್.
Thanks.
Thanks ಅಂತ thanks
ಮತ್ತೇನು ಹೇಳ್ತಾ?
ಬೇಕಾಗಿಲ್ಲ ನೀನು thanks.
ಯಾಕೆ ಬೇಕಾಗಿಲ್ಲ?
ಗೈಸ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ವಿಡಿಯೋ ಸ್ಟಾರ್ಟಿಂಗಲ್ಲೂ ಗುಡ್ ಮಾರ್ನಿಂಗ್ ಹೇಳಿದ್ದೆ, ಎಂಡಿಂಗಲ್ಲೂ ಗುಡ್ ಮಾರ್ನಿಂಗ್ ಹೇಳಿದ್ದೀನಿ. ಇರಲಿ, ವಿಡಿಯೋನ ಎಂಡ್ ಮಾಡೋಣ ಗೈಸ್. ನಿನ್ನೆ ಎಂಡ್ ಮಾಡೋಕ್ಕಾಗಲಿಲ್ಲ, ಅದಕ್ಕೆ ಇನ್ನೊಂದು ಸರಿ ನಿಮ್ಮ ಕಮೆಂಟ್ಸಿಗೆ ತುಂಬ ಧನ್ಯವಾದಗಳು. ನಮ್ಮನ್ನು ಆ ಕಮೆಂಟ್ಸ್ನ ನೋಡಿದ್ರೆ ನಮ್ಗೆ ಹೆಂಗೆ ಅನ್ಸುತ್ತೆ ಅಂದ್ರೆ, ಯಾವ ಜನ್ಮದ ಪುಣ್ಯನೋ ಏನೋ ಅದು ಬಿಟ್ಟು ಬೇಡ, ವಾಪಸ್ ವಾಪಸ್ ಮತ್ತೆ ನಿಮ್ಗೆ ಯಾಕೆ ಬೇಸರ ಮಾಡೋಮು. ನೆಕ್ಸ್ಟ್ ವಿಡಿಯೋ ಒಳಗೆ ಸಿಗ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ, ನಗ್ತಾ ಇರಿ. ನೆಕ್ಸ್ಟ್ ಯಾವ ವಿಡಿಯೋ ಬೇಕು? Crazy couples ಒಳಗೆ ಲಾಗ್ಸ್ ಬೇಕಾ, ಏನು ಕಾಮಿಡಿ ವಿಡಿಯೋ ಬೇಕಾ? ದಯವಿಟ್ಟು ಕಮೆಂಟ್ಸ್ ಹಾಕ್ರಿ, ಅದು ಒಂದು ನಾವು ಅದನ್ನು ಮಾಡ್ತೀವಿ. ನೆಕ್ಸ್ಟ್ ವಿಡಿಯೋ ಒಳಗೆ ಸಿಗುಮು. ನಾನು ಕ್ಯಾಮ್ರಾ ಹಿಡ್ಕೊಂಡು ಮಾತಾಡಕತ್ತೀನಿ, ಆ ಹುಡುಗಿ ಹೆಂಗೆ ಕೈ ಕಣ್ಣು ಬಾಯ್ ತೆರ್ಕೊಂಡು ಹೆಂಗೆ ನೋಡತ್ತೆ ಕಾಣತ್ತಿಲ್ಲಪ್ಪ ಹುಡುಗಿ.
ಹಾಯ್ ಮಾಡು.
ಹಾಯ್ ಮಾಡು, ಹಾಯ್ ಮಾಡು. ಹಾಂ, ಓಕೆ ಗಾಯ್ಸ್, ಬಾಯ್.
ಬಾಯ್ ಎಲ್ಲರಿಗೂ.